ಇಂದಿನ ಪತ್ರಿಕಾಗೋಷ್ಠಿಯ ಮುಖ್ಯ ಉದ್ದೇಶವೇನೆಂದರೆ, ನಮ್ಮ ಇಟಗಾಕೆ ತಾಂಡದಲ್ಲಿ, ಇಟಗಾಕೆ ತಾಂಡ, ತಾಲೂಕು ಜಿಲ್ಲಾ ಕಲಬುರಗಿ, ಇಲ್ಲಿ ಶ್ರೀ ಜಗದಂಬಾ ಕಿರಿಯ ಪ್ರಾಥಮಿಕ ಶಾಲೆ ಇದ್ದು, ಇದು ಸರ್ಕಾರಿ ಅನುದಾನಿತ ಶಾಲೆ. ಇಲ್ಲಿ ಸುಮಾರು ನಲವತ್ತು ವಿದ್ಯಾರ್ಥಿಗಳು ಒಂದನೇ ತರಗತಿಯಿಂದ ಆ, ಐದನೇ ತರಗತಿವರೆಗೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ವ್ಯಾಸಂಗ ಮಾಡಿದ್ದಾರೆ. ಅವರಿಗೆ ಈ ವರ್ಷ ರಾಜ್ಯಾದ್ಯಂತ ಹ್ಮ್ ಮೂವತ್ತೊಂದು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಶಾಲೆಗಳು ಪ್ರಾರಂಭವಾಗಿವೆ. ಆದ್ರೆ ಇಲ್ಲಿ ಇಟಗಾಕೆ ತಾಂಡದಲ್ಲಿರುವ ಜಗದಂಬ ಶ್ರೀ ಜಗದಂಬ ಕಿರಿಯ ಪ್ರಾಥಮಿಕ ಶಾಲೆ ಇವತ್ತಿನವರೆಗೂ ಯಾರು ಸಂಸ್ಥೆಯವರಾಗಲಿ, ಶಿಕ್ಷಣ ವಲಯ ಕಡೆಯಿಂದ ಯಾರಾದರೂ ಶಿಕ್ಷಕರಾಗಲಿ ಯಾರು ಆ ಕಣ್ಣು ಹರಿಸಿಲ್ಲ ಸರ್ ಆ ಕಡೆ. ಇವತ್ತ ಅದರ ಪ್ರಯುಕ್ತ ನಾವು ಸುಮಾರು ಲಾಸ್ಟ್ ಇಯರ್ ಈ ಶಾಲೆ ಸಂಪೂರ್ಣ ಬೀಳುವ ಹಂತದಲ್ಲಿದೆ. ಅದರ ಸಲುವಾಗಿ ಲಾಸ್ಟ್ ಇಯರ್ ನಾವು ಆ ಎಂಟನೇ ತಿಂಗಳಲ್ಲಿ ಆ ಆ, ದಕ್ಷಿಣ ವಲಯ ಶಿಕ್ಷಣಾಧಿಕಾರಿಗಳಿಗೆ ನಾವೊಂದು ಆ, ಮನವಿ ಪತ್ರವನ್ನು ಕೊಟ್ಟಿದ್ದೇವೆ ಸರ್. ಈ ಶಾಲೆಯನ್ನು ಸಂಪೂರ್ಣವಾಗಿ ರದ್ದು ಮಾಡಿ, ಸುಮಾರು ಮೂರ್ನಾಲ್ಕು ವರ್ಷಗಳಿಂದ ಇಲ್ಲಿ ಒಬ್ಬರೇ ಶಿಕ್ಷಕರಿದ್ದಾರೆ, ಅದು ಬಿ ಟೆಂಪರರಿ ಶಿಕ್ಷಕರು. ಅವರು ಒಬ್ಬರೇ ನಲ್ವ ಸುಮಾರು ಒಂದನೇ ತರಗತಿಯಿಂದ ಐದನೇ ತರಗತಿ ವಿದ್ಯಾರ್ಥಿಗಳಿಗೆ ಏನು ಕಲಿಸ್ತಾರೆ ಅಂತ ನಾವು ಆ, ಪ್ರಶ್ನೆ ಕೂಡ ಮಾಡಿದ್ರು. ಆಮೇಲೆ ಮನವಿ ಕೂಡ ಕೊಟ್ಟಿದ್ರು. ಸುಮಾರು ಮೂರ್ನಾಲ್ಕು ವರ್ಷ ಆ, ದಕ್ಷಿಣ ವಲಯ ಶಿಕ್ಷಣಾಧಿಕಾರಿಗಳ ಆಫೀಸ್ ಕೂಡ ಹೋಗಿದ್ದೇವೆ ಸರ್. ಆದ್ರೆ ಆ ಮೇಡಮ್ ಅವರು ನಮಗೆ ಯಾವತ್ತೂ ನಮ್ ಕೈಗೆ ಸಿಗ್ಲಿಲ್ಲ ಸರ್. ಮತ್ತೆ ನಾವು ಗ್ರಾಮ ಪಂಚಾಯತ್ ಸದಸ್ಯರು ಸಣ್ಣವರಿದ್ದೇವೆ ಅಂತ ಯಾರು ನಮಗ ಅಷ್ಟು ಕೇರ್ಗೂ ಕೂಡ ಮಾಡಿಲ್ಲ ಸರ್. ಮತ್ತ ಈಗ ನಲವತ್ತು ವಿದ್ಯಾರ್ಥಿಗಳು ಈಗ ಮುಂದಿನ ವರ್ಷಕ್ಕೆ ವ್ಯಾ- ವ್ಯಾಸಂಗ ಮಾಡ್ಬೇಕಂದ್ರೆ ಈಗ ಸುಮಾರು ಸ್ಕೂಲ್ ಪ್ರಾರಂಭವಾಗಿ ಸುಮಾರು ಹನ್ನೆರಡು ಹದಿಮೂರು ದಿನ ಆಯ್ತು ಸರ್. ಆದ್ರೆ ಇವತ್ತಿನವರೆಗೆ ಶಾಲೆ ಓಪನ್ ಮಾಡಿಲ್ಲ. ಮತ್ತ ಆ ಅಲ್ಲಿ ಕಲಿತಿರುವಂತ ವಿದ್ಯಾರ್ಥಿಗಳನ್ನು ಬೇರೆ ಸ್ಕೂಲ್ಗಳಿಗೆ ನಾವು ಕಳಿಸ್ತಾ ಇದ್ದೀವಿ ಸರ್. ಇವಾಗ ಆ ಜ- ಸರ್ಕಾರಿ ನಮ್ಮ ಇಟಗಾಕೆ ಗ್ರಾಮದಲ್ಲಿ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಇದೆ ಸರ್. ಆ ಶಾಲೆಗೆ ಕಳಿಸ್ತಾ ಇದೀವಿ ಸರ್. ಆದ್ರೆ ಅವ್ರು ಕೂಡ ಮುಖ್ಯೋಪಾಧ್ಯಾಯರು ಕೂಡಿಸ್ಕೊಂಡಿದ್ದಾರೆ, ಒಂದ್ ಎಂಟು ದಿನ ಸರ್ ಕೂಡಿಸ್ಕೊಂಡಿದ್ದಾರೆ. ಇವಾಗ ಅವರು ಡೈಲಿ ಮಕ್ಕಳಿಗೆ ಟಿ ಸಿ ತಗೊಂಡ್ ಬನ್ನಿ ಅಂತ ಹೇಳ್ತಾ ಇದ್ದಾರೆ ಸರ್. ಯಾಕಂದ್ರೆ ಮುಂದಿನ ದಿನಗಳಲ್ಲಿ ಇನ್ಸ್ಪೆಕ್ಷನ್ ದವ್ರು ಯಾರು ಕೂಡ ಬಂದ್ರು ಅವ್ರಿಗೆ ಕೂಡ ರಿಸ್ಕ್ ಇದೆ ಸರ್. ಅವ್ರ ಕಡೆನ ಅವ್ರ ಕಡೆಯಿಂದ ಏನು ಆ, ನಮಗೆ ತೊಂದರೆ ಇಲ್ಲ, ಅವ್ರ ಕಡೆ ಅವ್ರ ಅವ್ರದ್ದೇನು ತಪ್ಪಿಲ್ಲ ಸರ್ ಅದರಲ್ಲಿ. ಆದ್ರೆ ಈ ಸಂಸ್ಥೆಯವರಿಗೆ ನಾವು ಕಾಲ್ ಮಾಡಿದಾಗ ಸುಮಾರು ಮೂರು ವರ್ಷಗಳಿಂದ ನಾವು ಮೆಂಬರ್ ಆದಾಗಿಂದ ಅವ್ರಿಗೆ ಸಂಸ್ಥೆಯವರಿಗೆ ಕಾಲ್ ಮಾಡ್ತಾ ಇದ್ದೀನಿ ಸರ್. ನಾವು ನಿಮ್ಗೆ ಅಲ್ಲೇ ಬಿಜಾಪುರ ಆದ್ರೂ ಬಂದ್ ಭೇಟಿ ಆಗ್ತೀವಿ ಸರ್. ಈ ಸಂಸ್ಥೆಯ ಬಗ್ಗೆ ನಮ್ಮ ಸಂಪೂರ್ಣ ಮಾಹಿತಿ ಕೊಡಿ, ನಾವು ಇದರ ಇಲ್ಲಿ ಡೆವಲಪ್ಮೆಂಟ್ ಕೂಡ ಮಾಡ್ತೀವಿ. ಪಂಚಾಯತಿ ಕಡೆಯಿಂದ ಅಲ್ಲಿ ಸರ್ಕಾರದಿಂದ ಏನಾದ್ರೂ ನಾವು ಎಂ ಎಲ್ ಎ ಕಡೆ ಹೋಗಿ ಏನಾದ್ರೂ ಇಲ್ಲಿ ಅಭಿವೃದ್ಧಿ ಮಾಡ್ತೀವಿ. ನಮ್ ನಮ್ ನೂರು ಮನೆಗಳ ತಾಂಡ ಇದೆ, ಯಾರು ಇವತ್ತಿನವರೆಗೆ ಡಬಲ್ ಡಿಗ್ರಿ ಹೋಲ್ಡರ್ ಕೂಡ ಯಾರು ಇಲ್ಲ ಸರ್. ಅದಷ್ಟ್ಲಾಕ್ ನಾವು ಇಲ್ಲಿ ನಮ್ ತಾಂಡದಲ್ಲಿ ಮುಂದೆ ಬರುವಂತ ಮಕ್ಕಳು ಒಳ್ಳೆ ಶಿಕ್ಷಣವನ್ನು ಪಡೆದು ಒಳ್ಳೆಯ ಆ, ವಿದ್ಯಾಭ್ಯಾಸವನ್ನು ಮಾಡಿ ಉತ್ತಮ ಸ್ಥಾನಗಳು ಗಳಿಸ್ಲೆಂದು ನಮ್ ಆಸೆ ಇದೆ ಸರ್.
ಅದೇನ್ ಸಂಪೂರ್ಣವಾಗಿ ಕ್ಲೋಸ್ ಅದ ಏನದ ರೀ?
ಇವಾಗ ಯಾರು ಇಲ್ಲ ಸರ್, ಕ್ಲೋಸ್ ಇಲ್ಲ ಸರ್. ಸರ್ಕಾರದಿಂದ ಬರುವ ಅನುದಾನ ಎಲ್ಲ ತಗೋತಾ ಇದ್ದಾರೆ ಸರ್ ಅವರು.
ಹಾಂ, ಸ್ಕೂಲಲ್ಲಿ ಟೀಚರ ಸರ್ ಹೆಡ್ ಮಾಸ್ಟರ್ ಇಲ್ಲ?
ಆದ್ರೆ ಅಲ್ಲಿ ಯಾರು ಯಾರು ಇಲ್ಲ ಸರ್, ಟೋಟಲಿ ಯಾರು ಇಲ್ಲ.
ಹಾಂ.
ನಾವು ಅಲ್ಲಿ ಏನಾದ್ರು
ಈಗ ನೀವೇನಾದ್ರೂ ಶಾಸಕರಿಗೆ ಏನಾರ ಮನವಿ ಮಾಡ್ರಿ?
ಶಾಸಕರು ಅದು ಅನುದಾನಿತ ಶಾಲೆ ಸರ್, ನಾವೇನು ಅದ್ರ ಬಗ್ಗೆ ಏನು ಶಾಸಕರಿಗೇನು ಆ, ಏನು ಮನವಿ ಮಾಡಿಲ್ಲ ಸರ್ ನಾವು.
ಹ್ಮ್.
ಆದ್ರೆ ಅವ್ರ ಸಂಸ್ಥೆಯವರಿಗೆ ನಾವು ಅದ್ರ ಬಗ್ಗೆ ಏನಾದ್ರು ಡೀಟೇಲ್
ಇಲ್ಲ, ಆ ವಿದ್ಯಾರ್ಥಿಗಳ ಟಿ ಸಿಯನ್ನು ಕೊಟ್ಟಿಲ್ಲ ಅವ್ರಿಗೆ.
ವಿದ್ಯಾರ್ಥಿಗಳು ಟಿ ಸಿ ಬಿ ಕೊಡಲಾಗ್ಯಾರ ಸರ್. ಮತ್ತ ಆ ಕೋಣೆ ಲಾಸ್ಟ್ ಇಯರ್ ಒಂದು ಫೋರ್ ಫೈವ್ ಮಂತ್ ಇನ್ ಟೆಂಪರರಿ ಟೀಚರ್ ನಂದಿಕೂರ್ ತಾಂಡಲಿಂದ ಬರ್ತಿದ್ರು ಸರ್ ಅವ್ರು.
ಲಾಸ್ಟ್ ಇಯರ್ ಅದು ಕ್ಲಾಸ್ ನಡೆದಿದ? ಹಾ.
ಅವ್ರಿಗೆ ನಾ ಅವ್ರಿಗೆ ಕಾಲ್ ಮಾಡಿದ್ದೆ ಸರ್, ಸರ್ ಬರ್ರಿ ಮಕ್ಕಳಿಗೆ ಟಿ ಸಿ ಆದ್ರೂ ಕೊಡ್ರಿ, ಇಲ್ಲಾಂದ್ರೆ ಮೇಡಮ್ ಅವ್ರು ಇದ್ರು ಟಿ ಸಿ ಆದ್ರೂ ಕೊಡ್ರಿ, ಇಲ್ಲಾಂದ್ರೆ ಬಂದ್ ಕಲಸ್ರಿ ಅಂತ ಹೇಳಿದ್ರಿ. ಆದ್ರ ಅವ್ರು ನಮಗ ಲಾಸ್ಟ್ ಲಾಸ್ಟ್ ಇಯರ್ ಏನು ಪೇಮೆಂಟ್ ಕೊಟ್ಟಿಲ್ಲಪ್ಪ, ನಾವ್ ಬರಲ್ಲ ಅಂತ ಹೇಳ್ಬಿಟ್ರು ಸರ್.
ಸರ್, ಈ ಹಿಂದೆ ಈಗ ತಾವು ಹೇಳಿದ್ರಿ ಈ ದಕ್ಷಿಣ ವಲಯ ಶಿಕ್ಷಣ ಅಧಿಕಾರಿಗಳು, ಅದ್ರ ಬಗ್ಗೆ ತಾ ಅವ್ರು ಏನ್ ಹೇಳಿದ್ರು?
ಹ್ಮ್. ಅದ್ರ ಬಗ್ಗೆ ಅವ್ರು ಏನು ಪ್ರತಿಕ್ರಿಯೆನೆ ಕೊಡ್ತಾ ಇಲ್ಲ ಸರ್. ನಾವು ಈಗ ತ್ರೀ ಫೋರ್ ಡೇಸ್ ಹಿಂದೆ ಕೂಡ ಹೋಗಿ ಸರ್ ಟಿ ಸಿ ಆದ್ರೂ ಒಂದು ವ್ಯವಸ್ಥೆ ಮಾಡ್ಕೊಡಿ, ನಿಮಗೆ ಕಾಲ್ ಮಾಡ್ತೀವಿ ನಾಳೆ ಮುಂಜಾನೆ ಅಂತ ಹೇಳಿದ್ರು. ನಾಳೆ ಮುಂಜಾನೆ ಬಿಟ್ರು ಸರ್, ಇವತ್ತು ನಾಲ್ಕು ನಾಲ್ಕು ದಿನ ಆಯ್ತು ಕಾಲ್ ಕೂಡ ಮಾಡ್ತಾ ಇಲ್ಲ. ಈಗ ಹಿಂಗೆ ಬಿಟ್ರು ಸರ್ ಅವ್ರು ಏನು ಯಾರು ಏನು ಮಾಡಲ್ಲ ಅಂತ ನಾವು ಪತ್ರಿಕಾಗೋಷ್ಠಿ ಮಾಡಿದ್ವಿ ಸರ್.
ಯಾರಿಗೆ ಭೇಟಿಯಾಗಿ ಬಂದಿರಿ?
ಅಲ್ಲಿ ಕೇಸ್ ವರ್ಕರ್ ಅವ್ರಿಗೆ ಭೇಟಿ ಆಗಿದ್ದೇವೆ ಸರ್. ಅಲ್ಲಿ ತ- ಇದು ಕೇಸ್ ವರ್ಕರ್ ಮತ್ ಮ್ಯಾನೇಜರ್ ಏನಂತ ಮ್ಯಾನೇಜರ್ ಅಂತ ಇರ್ತಾರೆ ಸರ್, ಅವ್ರಿಗೆ ಭೇಟಿ ಆಗಿವಿ. ಮತ್ತ ಅವ್ರ ಬಿ ಒ ಸರ್ ಅವ್ರ ಏನಿದ್ದಾರೆ ಅವ್ರು ಇದ್ದಿದ್ರು ಸರ್. ಅವರಿಗೆ ನಾವು ಸುಮಾರು ಸಲ ಸುಮಾರು ಎಂಟು ಸಲ ಹೋಗಿವಿ ಸರ್. ಲಾಸ್ಟ್ ಇಯರ್ ಮೂರು ವರ್ಷದಿಂದ ನಾವು ಕಂಟಿನ್ಯೂಸ್ಲಿ ಹೋಗ್ತಾ ಇದ್ದೀನಿ ಸರ್. ನೀವು ನಮ್ ಫೋಟೋಗಳು ನೋಡಿದ್ರೆ ಸಂಪೂರ್ಣ ಬಿಲ್ಡಿಂಗ್ ಗಳು ಬೀಳುವ ಹಂತಕ್ಕಿದೆ.
ಸರ್, ಈಗ ಕೊನೆಯದಾಗಿ ನೀವು ಮಾಧ್ಯಮದ ಮೂಲಕ ಏನ್ ಹೇಳ್ತೀರಿ?
ಕೊನೆಯದಾಗಿ ನಾವ್ ಏನ್ ಹೇಳಕ್ ಇಷ್ಟಪಡ್ತೀವಿ ಅಂದ್ರೆ ಸರ್, ಆ ಮಕ್ಕಳಿಗೇನ್ ಟಿ ಸಿ ಈ ವರ್ಷ ಟಿ ಸಿ ಕೊಟ್ಟು ಬೇರೆ ಕಡೆ ಕಲಿಯುವಂತ ಅವಕಾಶ ಮಾಡ್ಕೊಡ್ಬೇಕು. ಮತ್ತ ಮುಂದಿನ ವರ್ಷ ಬರುವಂತ ಮುಂದಿನ ವರ್ಷ ಅಲ್ಲೇ ಸರ್ಕಾರಿ ಶಾಲೆಯನ್ನು ಪ್ರಾರಂಭ ಮಾಡ ಕೊಡಬೇಕೆಂದು. ಯಾಕಂದ್ರೆ ನಮ್ಮ ಇಟಗಾಕೆ ತಾಂಡ ಇಷ್ಟು ಈ ನಿಯರೆಸ್ಟ್ ಸಿಟಿ ಸಮೀಪ ಇರುವ ಅತ್ಯಂತ ಸಿ- ಆ, ಒಂದ್ ತಾಂಡ ಅಂದ್ರೆ ಈ ಇಟಗಾಕೆ ತಾಂಡ ಸರ್. ಮತ್ತು ಕಂದಾಯ ಗ್ರಾಮ ಅಂತ ಗೌರ್ಮೆಂಟ್ ಘೋಷಣೆ ಮಾಡಿದೆ, ಆದ್ರೆ ಕಂದಾಯ ಗ್ರಾಮಗಳಿಗೆ ಸಿಗುವಂತ ಯಾವ್ದು ಅವಕಾಶ ಯಾವ್ದು ಸೌಲಭ್ಯಗಳು ಇಲ್ಲ ಸರ್.
ಸೌಲಭ್ಯಗಳು ಇಲ್ಲ.
ಟೋಟಲಿ ಅನ್ಎಜುಕೇಟೆಡ್ ಹೆಚ್ಚಿಗಿದ್ದಾರೆ ಸರ್. ಯಾರು ಇವತ್ತಿನವರೆಗೆ ಒಂದ್ ನೂರು ಮನೆಗಳ ತಾಂಡದಲ್ಲಿ ಒಬ್ಬರಿಗೆ ಕೂಡ ಜಾಬ್ರೇ ಬಿಡ್ರಿ ಸರ್, ಒಂದ್ ಡಬಲ್ ಡಿಗ್ರಿ ಹೋಲ್ಡರ್ ಕೂಡ ಇಲ್ಲ. ಅಂದ್ರೆ ಆ ತಾಂಡ ಸ್ಥಿತಿ ಏನು ಸರ್, ನಮ್ಗೆ ಇವತ್ತ ಆ ಚಿಂತೆಯನ್ನು ಕಾಡ್ತಾ ಇದೆ ಸರ್. ಅದ್ರ ಸಲುವಾಗಿ ನಾವು ಇವತ್ತ ಪ್ರೆಸ್ ಮೀಟ್ ಮಾಡಿದ್ದೇವೆ ಸರ್.
ಓಕೆ, ನಿಮ್ಮ ಹೆಸರು ಹೇಳ್ರಿ.
ನಮ್ಮ ಹೆಸರು ಗುಂಡು ಚೌಹಾಣ್ ಸರ್, ಗ್ರಾಮ ಪಂಚಾಯತ್ ಸದಸ್ಯರು, ಇಟಗಾಕಿ.